Card, rationcard, rationcard ಎಲ್ಲಿ ಕೇಳಿದ್ರು ನಮ್ ಜನಕ್ಕೆ ಇವಾಗ ಬೇಕಾಗಿರುವಂತ ಡಾಕ್ಯುಮೆಂಟ್ rationcard. Aadhaar card ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ rationcard ಕೊಡಿ ಫಸ್ಟ್ ಅಂತ. ಅದ್ರಲ್ಲೂ BPL rationcard. ಪ್ರತಿ ಸತಿ ಕಮೆಂಟ್ ಆಗ್ತೀರಾ, ಬರೀ BPL ಬಗ್ಗೆ ಮಾತಾಡ್ತಾ ಇದ್ದೀರಾ, APL ಬಗ್ಗೆ ಯಾಕೆ ಮಾತಾಡ್ತಿಲ್ಲ ನೀವು ಅಂತ ಹೇಳ್ಬಿಟ್ಟು. APL card ನಿಮಗೆ ಅದರಿಂದ ಅಂತ ಪ್ರಯೋಜನಗಳು ಏನಿಲ್ಲ. ಯಾಕಂದ್ರೆ ಇವಾಗ BPL ಅವ್ರಿಗೆ ಏನೇ ಫ್ರೀ ಕೊಡ್ಬೋದು, ಅದೇ APL ಅವ್ರಿಗೆ ಅದೇ 50% ಅಲ್ಲಿ ನಮ್ಗೆ ಸಿಗುವಂತದ್ದು. APL ಕಾರ್ಡಿನ ಏನು ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಮ್ ಜನ ಆಕ್ಚುಲಿ ಕಾಯ್ತಿಲ್ಲ. APL ಯಾವಾಗ ಬೇಕಾದ್ರೂ ಹಾಕೋಬಹುದು. ಇವಾಗ eKYC ಮಾಡ್ಬೇಕಾಗತ್ತೆ, ಇದೆಲ್ಲ ಮಾಡ್ಬೇಕು. ಬಟ್ ಇವಾಗ ಕರೆಂಟ್ ನ್ಯೂಸ್ ಏನು ಅಂತ ಹೇಳಿದ್ರೆ BPL ಕಾರ್ಡಿನ ಬಗ್ಗೆನೆ ತುಂಬಾ ಜನ ಮಾಹಿತಿನ ಕೇಳ್ತಾ ಇರೋದು. ಸೊ BPL rationcard ಯಾವಾಗ ಬರುತ್ತೆ, ಯಾವಾಗ ಅರ್ಜಿ ಸಲ್ಲಿಕೆ ಮಾಡ್ಬೋದು, ಯಾವಾಗ ನಮ್ಗೆ ಎಲ್ಲ ಸಿಗುತ್ತೆ ಅಂತ ಹೇಳೋದಕ್ಕಿಂತ ಮುಂಚೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ 2017ರಿಂದ 2024ರ ತನಕ ಕ್ಯಾನ್ಸಲೇಷನ್ ಲಿಸ್ಟ್ ನ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ಗೃಹಲಕ್ಷ್ಮಿ ಹಣ ಬರ್ತಿಲ್ವಾ, ಅನ್ನಭಾಗ್ಯ ಹಣ ಬರ್ತಿಲ್ವಾ, ಇದಕ್ಕೆಲ್ಲ ಕಾರಣ ನಿಮ್ಮ rationcard ಕ್ಯಾನ್ಸಲೇಷನ್ ಆಗಿರುವಂತದ್ದು. ಸೊ ಕ್ಯಾನ್ಸಲೇಷನ್ ಪಟ್ಟಿನ ನಾವೆಲ್ಲಿ ಚೆಕ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಪ್ರತಿ ಸತಿ ವಿಡಿಯೋದಲ್ಲಿ ಮಾಡಿ ನಿಮ್ಗೆ ಹೆಲ್ಪ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ನಾನ್ ನಿಮ್ಗೆ ಇವಾಗ Website ಹೋಗಿ ಯಾವ ರೀತಿ ಕ್ಯಾನ್ಸಲ್ ಆಗಿರುವಂತ ಪಟ್ಟಿನ ನಮ್ಮ ಜಿಲ್ಲೆ ವೈಸ್, ತಾಲೂಕ್ ವೈಸ್, ವರ್ಷದ ವೈಸ್ ಎಲ್ಲಾನು ಹೇಗೆ ಚೆಕ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇವಾಗ Website ಹೋಗ್ಬಿಟ್ಟು ಪಟ್ಟಿ ಕ್ಯಾನ್ಸಲೇಷನ್ ಪಟ್ಟಿನ ನಾವು ಚೆಕ್ ಮಾಡ್ಕೊಂಡ್ ಬರೋಣ.
ಗೂಗಲ್ಗೆ ಹೋಗ್ಬಿಟ್ಟು rationcard karnataka ಅಂತ ಹೇಳ್ಬಿಟ್ಟು ಗೂಗಲ್ ಸರ್ಚ್ ಹೊಡಿತೀರಾ. ಫಸ್ಟ್ ಆಪ್ಷನ್ನು ನಿಮಗೆ ಇ ಸರ್ವಿಸಸ್ ಅಂತ ಹೇಳಿ ಕಾಣಿಸುತ್ತೆ. ಇದನ್ನು ನೀವು ಓಪನ್ ಮಾಡ್ಕೋತೀರಾ. ನೋಡಿ, ಈ ವೆಬ್ಸೈಟು ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ಅಷ್ಟೇ ಓಪನ್ ಆಗೋದು. ನೀವು ಬೇರೆ ಟೈಮಲ್ಲಿ ನೋಡೋ ಹಾಗಿಲ್ಲ. 10ರಿಂದ 9 ಮಾತ್ರ ವೆಬ್ಸೈಟ್ ವರ್ಕ್ ಆಗುತ್ತೆ. ಸೊ ಇಲ್ಲಿ 3 ಆ್ಯರೋ ಮಾರ್ಕ್ ಏನು ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇ ಸ್ಟೇಟಸ್ ಅಂತ ಹೇಳಿ ಒಂದು ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ನಿಮಗೆ ಈ rationcard ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಸೊ ಬೇಸಿಕಲಿ ನೀವೇನು ಮಾಡಿ ಅಂತ ಹೇಳಿದ್ರೆ, ಈ 3 ಡಾಟ್ ಒತ್ತಿದ ಮೇಲೆ ಈ rationcard ಸ್ಟೇಟಸ್ ಮೇಲೆ ಒತ್ತುತ್ತೀರಾ. Show cancelled or suspended list ಅಂತ ಹೇಳಿ ಓಪನ್ ಆಗುತ್ತೆ. ಈ ರೀತಿ ನಿಮಗೆ ಓಪನ್ ಆಗುತ್ತೆ ನೋಡಿ, ಈ ರೀತಿಯಾಗಿ ನಿಮಗೆ ಓಪನ್ ಆಗುತ್ತೆ. So cancelled or suspended list ಅಂತ ಹೇಳಿ ತೋರಿಸುತ್ತೆ. ನಿಮ್ಮ ಒಂದು ಡಿಸ್ಟಿಕ್, ನೀವು ಯಾವ ಒಂದು ಜಿಲ್ಲೆಯಿಂದ ಇದ್ದೀರಾ ಅಲ್ಲಿ ಸೆಲೆಕ್ಟ್ ಮಾಡ್ಕೋತೀರಾ, ಯಾವ ಒಂದು ತಾಲೂಕಿನವರು ಅಂತ ಸೆಲೆಕ್ಟ್ ಮಾಡ್ಕೋತೀರಾ. ಹಾಗೆಯೇ ನಾನು ಹೇಳಿರೋ ಹಾಗೆ ಪ್ರತಿ ತಿಂಗಳು ಸಹ ಅಪ್ಡೇಟ್ ಆಗೋದ್ರಿಂದ ಜಾನ್ವರಿಯಿಂದ ಡಿಸೆಂಬರ್ ತನಕನೂ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಇವಾಗ ನಾವು ನೋಡಬೇಕಾಗಿರೋದು ಸೆಪ್ಟೆಂಬರ್ ತಿಂಗಳು 2024. ಸೊ ನೋಡಿ, 2012ರಿಂದ ಬಿಟ್ಟಿದ್ದಾರೆ. ಸೊ ನೀವು ಚೆಕ್ನ ಮಾಡ್ಕೋಬೋದು. 2012ರಿಂದ 24ರವರೆಗೂ ಕ್ಯಾನ್ಸಲೇಷನ್ ಆಗಿರುವಂಥ ಪಟ್ಟಿ ಇಲ್ಲಿ ನಮಗೆ ಸಿಗುತ್ತೆ. ಸೊ ಇಯರ್ನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಗೋ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ತೀರಾ. ಸೊ ನಿಮಗೆ ಇಲ್ಲಿ ಸಸ್ಪೆಂಡ್ ಆಗಿರುವಂಥ ನಿಮ್ಮ ಎಲ್ಲ ಡೀಟೇಲ್ಸು ಕಾಣುತ್ತೆ. ನೋಡಿ, ನಿಮ್ಮ ರೇಷನ್ ಕಾರ್ಡ್ ನಂಬರು, ನಿಮ್ಮ ಹೆಸರು, ಯಾವತ್ತು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿ ದಿನಾಂಕನೂ ತೋರಿಸ್ತಾ ಇದ್ದಾರೆ, ಏನಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿ. ನೋಡಿ, ಈ ಥರ ಅಂಡರ್ ಸಸ್ಪೆನ್ಷನ್ ನೋಡಿ, ವೆರಿಫೈಡ್ ಆ್ಯಂಡ್ ಕ್ಯಾನ್ಸಲ್ಡ್, ಈ ರೀತಿಯಾಗಿರುವಂಥ ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ.
ನೀವು ಇವಾಗ ಕ್ಯಾನ್ಸಲೇಷನ್ ಆಗಿರೋದನ್ನ ನೋಡಿದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಕ್ಯಾನ್ಸಲೇಷನ್ ಆಗಿದ್ರೆ ನಿಮ್ಗೆ ಸರ್ಕಾರದಿಂದ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂತ ಯೋಜನೆಗಳು ಯಾವ್ದು ಸಹ ನಿಮ್ಗೆ ಸಿಗೋದಿಲ್ಲ. ಕ್ಯಾನ್ಸಲೇಷನ್ ಪಟ್ಟಿಗಳನ್ನ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ. ಎವ್ರಿ ಮಂತ್ ಅಪ್ಡೇಟ್ ಕೂಡ ಆಗ್ತಾ ಇದೆ. ಈ ಅಪ್ಡೇಟ್ಸ್ ಗಳನ್ನ ನೀವು ಪರ್ಟಿಕ್ಯುಲರ್ ಆಗಿ ಹೋಗಿ ಚೆಕ್ ನ ಮಾಡ್ಕೋತಾ ಇರ್ಬೇಕು. ಯಾಕಂದ್ರೆ ನೀವು ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ಹೇಳೋದಕ್ಕಿಂತ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ನಿಮ್ಗೆ ಯಾವ ಪ್ರಯೋಜನಗಳು ಸಿಕ್ಕೋದಿಲ್ಲ. ಸೊ ಹಾಗಾಗಿ ಪ್ರತಿನಿತ್ಯ ನೀವು ಹೋಗಿ ಕ್ಯಾನ್ಸಲೇಷನ್ ಲಿಸ್ಟ್ ನ ಚೆಕ್ ಮಾಡಬೇಕು, ಅಥವಾ ತಿಂಗಳ ವಯಸ್ಸು ಒಂದ್ಸತಿ ಆದ್ರೂ ಹೋಗಿ ಚೆಕ್ ನ ಮಾಡ್ಕೊಳ್ಳಿ. ಈಗ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಯಾವ ಯಾವ ರೇಷನ್ ಕಾರ್ಡ್ಗಳು ಯಾವ ಜಿಲ್ಲೆ ಅವ್ರಿಗೆ ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ. ಕ್ಯಾನ್ಸಲ್ ಆಗಿರೋರ್ಗೆ ಯಾವುದೇ ರೀತಿಯಾಗಿರುವಂತಹ ಪ್ರಯೋಜನಗಳು, ಯೋಜನೆಗಳು ಸಿಗೋದಿಲ್ಲ. ನಿಮ್ಗೆ ಅರ್ಜಿನ ಸಲ್ಲಿಸಕ್ಕೆ ಮತ್ತೆ ಅವಕಾಶ ಸಹ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು cross verification with proof verified checked, ಅಥವಾ ನೀವು ಏನ್ ರೀಸನ್ ಇಂದ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಸಹ ವೆಬ್ಸೈಟ್ ಅಲ್ಲಿ ಕ್ಲಾರಿಟಿಯಾಗಿ ತೋರಿಸ್ತಾ ಇರೋದ್ರಿಂದ ನಿಮ್ಗೆ ಮತ್ತೊಮ್ಮೆ ರೇಷನ್ ಕಾರ್ಡ್ ಹಾಕ್ಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಇದರಿಂದ ನಿಮ್ಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದು ಹೇಗೆ ಪಟ್ಟಿನ ನಾವು ನೋಡ್ಬೋದು ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ ನಲ್ಲಿ ಅಂತ ಈ ವಿಚಾರದ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹೆಲ್ಪ್ ಆಗಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.